ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಪಾಲಕ್ ಪರೋಟ, ಒಂದು ರುಚಿಯಾದಂಥ ಪಾಲಕ್ ಪರೋಟನ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ನಿಮಗೆಲ್ಲ ಸಾದಾ ಚಪಾತಿ ಅಥವಾ ಬೇರೆ ಬೇರೆ ಯಾವುದಾದ್ರೂ ಚಪಾತಿ ತಿಂದು ಬೇಜಾರಾಗಿತ್ತು ಅಂದ್ರೆ ಈ ರೀತಿ ಪಾಲಕ್ ಪರೋಟನ ಮಾಡಿಕೊಂಡು ತಿನ್ನಿರಿ, ಆರೋಗ್ಯಕ್ಕೂ ಕೂಡ ಭಾಳನ ಒಳ್ಳೆಯದು. ಬರೀ ಹಂಗದ್ರೆ ನೋಡೋಣಂತ. ಮೊದಲಿಗೆ ನಾನು ಒಂದೆರಡು ಬೌಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಮತ್ತೊಂದು ಅರ್ಧ ಚಮಚ ಅಷ್ಟು ಅಜ್ವಾಯಿನನ್ನು ಸ್ವಲ್ಪ ತಿಕ್ಕಿಬಿಟ್ಟು ಹಾಕ್ಕೊಳ್ರಿ. ಮತ್ತೊಂದು ಅರ್ಧ ಚಮಚ ಅಷ್ಟು ಜೀರಿಗೆಯನ್ನು ಹಾಕ್ಕೊಳ್ರಿ. ಮತ್ತೊಂದು 2 ಚಮಚ ಅಷ್ಟು ಕಡಲೆಬೇಳೆ ಹಿಟ್ಟನ್ನು ಹಾಕ್ಕೊಳ್ರಿ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ನಡಿತೈತಿ. ಮತ್ತೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಈ ರೀತಿಯಾಗಿ ಫ್ರೆಶ್ಶಾಗಿ ಸ್ವಲ್ಪ ತರಿ ತರಿಯಾಗಿ ಕುಟ್ಬಿಟ್ಟು ಇದಕ್ಕೆ ಹಾಕ್ಕೊಳ್ರಿ. ಈಗ ಇದನ್ನು ಖಾರ ಇದಕ್ಕೆ ಸೇರಿಸ್ಕೊತೀನಿ. ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಹಾಕ್ಕೊಂಡಿನಿ. ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ನಾನು ಚಂದಂಗೆ ತೊಳೆದು ಕಟ್ ಮಾಡಿ ಅದು ಇದಕ್ಕೆ ಸೇರಿಸ್ಕೊಂಡಿನಿ. ಮತ್ತು ಒಂದೆರಡು ಚಮಚ ಅಷ್ಟು ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೇರಿಸ್ಕೊಡ್ರಿ. ಮೊದಲಿಗೆ ಇದನ್ನು ನೀರು ಹಾಕ್ಲಾರ್ದಂಗೆ ಎಲ್ಲನೂ ಚಂದಾಗ ಕಲಸ್ಕೊಡ್ರಿ. ಯಾಕಂದ್ರೆ ಪಾಲಕ್ ಸೊಪ್ಪೊಳಗೆ, ಕೊತ್ತಂಬರಿ ಒಳಗೆ, ಉಳ್ಳಾಗಡ್ಡಿ ಒಳಗೆಲ್ಲ ನೀರು ಇರ್ತೈತಲ್ಲ, ಅದೆಲ್ಲ ಬಿಟ್ಕೊತೈತಿ. ಅಲ್ಲಿವರೆಗೂ ಇದನ್ನು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡಿಕೊಡ್ರಿ. ಆ ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ನೀವು ನಾದ್ಕೋಬೇಕಾಕೈತಿ. ನೋಡಿಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿರುತ್ತಲ್ಲ, ನೀವು ಚಪಾತಿ ಹಿಟ್ಟು ಹೆಂಗೆ ನಾದ್ಕೊತಿರಲ್ಲ ಆ ರೀತಿಯಾಗಿ ನಾದ್ಕೊಳ್ರಿ. ಆಮೇಲೆ ಇಲ್ಲೇ ಕಡಲೆಬೇಳೆ ಹಿಟ್ಟನ್ನು ಸೇರಿಸೋದ್ರಿಂದ ಪಾಲಕ್ ಪರೋಟಕ್ಕೆ ಒಂದು ಒಳ್ಳೆ ರುಚಿ ಬರ್ತೈತೆ ಅಂತಲೇ ಹೇಳ್ಬೋದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಣ್ಣಗೆ ಜಜ್ಜಿ ಹಾಕ್ಕೊತೀವಲ್ಲ ಫ್ರೆಶ್ಶಾಗಿ, ಅದು ಕೂಡ ಭಾಳ ಟೇಸ್ಟ್ ಬರ್ತೈತಿ. ಈಗ ಇದನ್ನು ಒಂದು 10 ನಿಮಿಷ ಸ್ವಲ್ಪ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ಒಂದು 10 ನಿಮಿಷ ಆದಮೇಲೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಸೇರಿಸ್ಕೊಂಡು ಸ್ವಲ್ಪ ಹಿಟ್ಟನ್ನು ಚಲೋ ತಂಗ ಮಿದ್ಕೊಳ್ರಿ. ಅಂದ್ರೆ ಪರೋಟ ಸಾಫ್ಟಾಗಿ ಬರ್ತಾವೆ. ಈಗ ನಾನು ಒಂದು ಉಳ್ಳಿ ಮಾಡ್ಕೊಂಡಿನಿ. ಮತ್ತು ಇದು ಪರೋಟನ ನೀವು ಸ್ಕ್ವೇರಾಗಿ ಆದರೂ ಮಾಡ್ಕೋಬೋದು, ರೌಂಡಾಗಾದರೂ ಮಾಡ್ಕೋಬೋದು, ಅಥವಾ ತ್ರಿಕೋನ ಆಕಾರದೊಳಗಾದರೂ ಮಾಡ್ಕೋಬೋದು. ನಾನಿಲ್ಲಿ ಒಂದು 3 ಥರದ ಪರೋಟಗಳನ್ನು ಮಾಡಿ ತೋರ್ಸಕತ್ತೀನಿ. ಈ ರೀತಿ ರೌಂಡಾಗಿ ಲಟ್ಟಿಸ್ಕೊಂಡು ಸ್ವಲ್ಪ ಈ ರೀತಿ ಆ ಕಡೆ ಒಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಮಡಚ್ಕೊಳ್ರಿ. ಮತ್ತು ಸೆಂಟ್ರದಾಗ ಕೂಡ ಈ ರೀತಿಯಾಗಿ ಮಡಚ್ಕೊಳ್ರಿ. ಇದು ಮೊದಲನೇ ಪರೋಟ ನಾನು ಸ್ಕ್ವೇರಾಗಿ ನಾನು ಲಟ್ಟಿಸ್ಕೊಳಕತ್ತೀನಿ. ಈ ರೀತಿ ನೀವು ಮಾಡ್ಕೊಳೋದ್ರಿಂದ ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ಒಂಥರ ನೋಡೋದಕ್ಕೂ ಚಂದ ಅನ್ನಿಸ್ತಾವೆ ಮತ್ತು ಮಕ್ಕಳಿಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ಟಂಗೆ ಅನಿಸುತ್ತೆ. ಈ ಥರ ಸ್ಕ್ವೇರಾಗಿ ಲಟ್ಟಿಸ್ಕೊಳ್ರಿ. ನೋಡಿರಿ, ಈ ರೀತಿ ಸ್ವಲ್ಪ ಭಾಳ ದಪ್ಪನೂ ಅಲ್ಲ, ಭಾಳ ತೆಳ್ಳಗೂ ಅಲ್ಲ, ಅಷ್ಟು ನೀವು ಇದನ್ನು ಲಟ್ಟಿಸ್ಕೊಳ್ರಿ. ನೋಡಿರಿ, ಇಷ್ಟು ನಾನು ಲಟ್ಟಿಸ್ಕೊಂಡಿನಿ. ಬೇಕಾದರೆ ನಿಮ್ಗೆ ಕರೆಕ್ಟಾಗಿ ಸ್ಕ್ವೇರ್ ಬರಬೇಕು ಅಂತಂದ್ರೆ ಒಂದು ಚಾಕು ಸಹಾಯದಿಂದ ಒಂದು ಸ್ವಲ್ಪ ಸೈಡೆಲ್ಲ ಕಟ್ ಮಾಡ್ಕೊಳ್ರಿ, ಅಂದ್ರೆ ಚಂದ ಬರ್ತೈತಿ. ಈಗ ಒಂದು ತವಾದಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೆಳಗ ಮೇಲೆ ನಾನಿಲ್ಲೇ ತುಪ್ಪ ಹಚ್ಕೊಂಡಿನಿ. ಸ್ವಲ್ಪ ಬೇಯಿಸೋ ಮುಂದೆ ನೀವು ತುಪ್ಪ ಹಚ್ಕೊಂಡ್ರಿ ಅಂದ್ರೆ ಇನ್ನೂ ಟೇಸ್ಟ್ ಆಗ್ತಾವೆ ಪರೋಟ. ಎರಡು ಕಡೆಗೂ ಚಲೋ ತಂಗ ತುಪ್ಪ ಹಚ್ಕೊಂಡು ಬೇಯಿಸ್ಕೊಳ್ರಿ. ನೀವು ಎಣ್ಣೆ ಬೇಕಾದ್ರೂ ಹಚ್ಕೋಬೋದು, ಇಲ್ಲ ತುಪ್ಪ ಬೇಕಿದ್ರೂ ಹಚ್ಕೋಬೋದು. ನೋಡಿರಿ, ಈ ಥರ ಎರಡೂ ಕಡೆಗೂ ಚಲೋ ತಂಗ ಹಚ್ಕೊಂಡು ಬೇಯಿಸ್ಕೊಳ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ರೀ, ಭಾಳ ಸಾಫ್ಟ್ ಕೂಡ ಆಗಿರ್ತಾವೆ, ಭಾಳ ಚಲೋ ಅಂದ್ರೆ ಭಾಳ ಚಲೋ ಆಗಿರ್ತಾವೆ. ನೋಡಿರಿ, ಈಗ ನಮ್ಮದು ಸ್ಕ್ವೇರ್ ಪರೋಟ ರೆಡಿ ಆಗೈತಿ.
ನೋಡಿರಿ, ಇದೊಂದು ನಾನು ಸ್ಕ್ವೇರ್ ಮಾಡಿ ತೋರಿಸೇನೆ ನಿಮ್ಗೆ. ಈಗ ನೆಕ್ಸ್ಟ್ ಇನ್ನೊಂದು ತ್ರಿಕೋನ ಆಕಾರದೊಳಗೆ ಹೆಂಗೆ ಮಾಡೋದಂತ, ಅಂದ್ರೆ ಮೂರು ಮೂಲಿ ಚಪಾತಿ ಮಾಡ್ತಿರಲ್ಲ ಅದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೀನಿ. ಈಗ ಇದನ್ನು ಕೂಡ ಈ ರೀತಿ ರೌಂಡಾಗಿ ಲಟ್ಟಿಸ್ಕೊಳ್ರಿ, ಮಧ್ಯದಲ್ಲೇ ಎಣ್ಣೆ ಹಚ್ಕೊಳ್ರಿ. ಹಚ್ಕೊಂಡು ಎಲ್ಲ ಪೂರ್ತಿ ಸುತ್ತಲೂ ಇದನ್ನು ಈ ರೀತಿಯಾಗಿ ಹಚ್ಕೊಂಡು ಮೂರು ಮೂಲೆಯಾಗಿ ಇದನ್ನು ಮಡಚ್ಕೊಳ್ರಿ. ಮಡಚ್ಕೊಂಡು ಇದಕ್ಕೂ ಕೂಡ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ಮೂರು ಮೂಲಿ ಚಪಾತಿ ಮಾಡ್ತಿರಲ್ಲ ಆ ರೀತಿಯಾಗಿ ಇದನ್ನು ಲಟ್ಟಿಸ್ಕೊಳ್ರಿ. ನೋಡಿರಿ, ಈ ಥರ ಹಂಚಿ ಮಾತ್ರ ಲಟ್ಟಿಸ್ಕೊಳ್ರಿ, ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇರಬೇಕು, ಅಂದ್ರೆ ಪರೋಟ ಭಾಳ ಸಾಫ್ಟ್ ಅನ್ನಿಸ್ತಾವು. ನೋಡಿರಿ, ಈ ಥರ ಇದನ್ನು ಕೂಡ ಭಾಳ ದಪ್ಪನೂ ಅಲ್ಲ ಮತ್ತು ಭಾಳ ತೆಳಗೂ ಅಲ್ಲ, ಆ ರೀತಿಯಾಗಿ ಲಟ್ಟಿಸ್ಕೊರಿ. ಈಗ ಇನ್ನೊಂದು ರೌಂಡ್ ಚಪಾತಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ, ರೌಂಡ್ ಪರೋಟ ಮಾಡಿ ತೋರಿಸ್ತೀನಿ. ಈ ರೀತಿ ರೌಂಡ್ ಬೇಕಾದ್ರೂ ನೀವು ಲಟ್ಟಿಸ್ಕೋಬೋದು, ನಿಮ್ಗೆ ಯಾವ್ದು ಬೇಕೋ ಅದು. ಮಕ್ಕಳಿಗೆ ಸ್ವಲ್ಪ ಸ್ಪೆಷಲ್ ಅನ್ನಿಸ್ಬೇಕು, ತಿನ್ನೋದಕ್ಕೂ ಮತ್ತು ರುಚಿ ಅನಿಸಿರ್ಬೇಕು. ಆ ರೀತಿ ನೀವು ಪರೋಟ ಮಾಡ್ಕೊಂಡ್ರಿ ಅಂದ್ರೆ ಭಾಳ ಚಲೋ ಆಗುತ್ತೆ. ಈಗ ನಾನು ತ್ರಿಕೋನ ಆಕಾರದೊಳಗೆ ಲಟ್ಟಿಸಿದ್ನಲ್ಲ ಅದನ್ನು ಬೇಯಿಸ್ಕೋತೀನಿ. ಬೇಯಿಸ್ಕೊಳೋದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಡ್ರಿ ಅಂದ್ರೆ ಚಲೋ ತಂಗ ಕೆಳಗ ಮೇಲೆ ಕೂಡ ಚಲೋ ತಂಗ ಬೇಯ್ತವೆ ಇವು. ಈಗ ರೌಂಡ್ ಶೇಪಿಂದ ಪರೋಟ ಬೇಯಿಸ್ಕೊಳಕತ್ತೀನಿ. ಇದಕ್ಕೂ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ನೀವು ಹಚ್ಕೋಬೋದು. ಕೆಳಗ ಮೇಲೆ ಸ್ವಲ್ಪ ಚಲೋ ತಂಗ ಹಚ್ಕೊಂಡ್ರಿ ಅಂದ್ರೆ ಪರೋಟದ ಕಲರ್ ಭಾಳ ಚಂದ ಬರ್ತೈತಿ ಮತ್ತು ತಿನ್ನೋದಕ್ಕೂ ಭಾಳ ಸಾಫ್ಟಾಗಿ ಬಾಯೊಳಗೆ ಇಟ್ಟರೆ ಕರಗಬೇಕು ನೋಡ್ರಿ, ಅಷ್ಟು ಸಾಫ್ಟಾಗಿದ್ದೀವಿ ಪರೋಟ. ನೋಡಿರಿ, ಈ ಥರ ಮೇಲೆ ಕೆಳಗೆಲ್ಲ ಚೆನ್ನಾಗಿ ಹಚ್ಕೊಂಡು ಸ್ವಲ್ಪ ಒತ್ತಿಕ್ಕಿ ಒತ್ತಿಕ್ಕಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ರಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಒತ್ತಿ ಒತ್ತಿ ಬೇಯಿಸ್ಕೊಳ್ರಿ ಇವನ್ನ. ನೋಡಿರಿ, ರೌಂಡ್ ಪರೋಟ ರೆಡಿ ಆಯ್ತು. ಈಗ ಇದನ್ನು ನೀವು ಬಿಸಿ ಬಿಸಿ ಇದ್ದಾಗ ನೀವು ಸ್ವಲ್ಪ ತುಪ್ಪ ಹಚ್ಕೊಂಡು ಬೇಕಾದರೂ ತಿನ್ಬೋದು, ಇಲ್ಲ ಸಾಸ್ ಹಚ್ಕೊಂಡು ಬೇಕಾದರೂ ತಿನ್ಬೋದು. ಆರಿದ ಮೇಲೆ ಬೇಕಿದ್ರೆ ಮೊಸರು ಹಚ್ಕೊಂಡು ಬೇಕಾದರೂ ತಿನ್ಬೋದು. ನೀವು ಏನು ಹಚ್ಕೊಂಡು ತಿಂದರೂ ಪರೋಟ ಮಾತ್ರ ಸೂಪರಾಗಿರ್ತೈತಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. Thank you.